ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಆದರದ ಸ್ವಾಗತ. ಈ ಸಂಚಿಕೆ ವಿದ್ಯೆ ಮತ್ತು ಪ್ರತಿಭೆ ಮಧ್ಯೆ ಸಮತೋಲನ ಕಾಪಾಡಿಕೊಂಡು ಹೋಗುವ ಬಗ್ಗೆ. ಇದರ ಶೀರ್ಷಿಕೆ ಯಕ್ಷಗಾನ, ಇಂಜಿನಿಯರ್ ಮತ್ತು ಅಮೆರಿಕ. ಇದನ್ನ ಮುಂದೆ ನೋಡಿ. ನಗರ ಸೇರುವ ಹಲವು ಮಧ್ಯಮ ವರ್ಗದ ದಂಪತಿಗಳಿಗೆ ಒಬ್ಬ ಮಗನನ್ನೋ ಇಲ್ಲ ಮಗಳನ್ನೋ ಇಂಜಿನಿಯರ್ ಇಲ್ಲ ಡಾಕ್ಟರ್ ಮಾಡಿಸಿ ಜನ್ಮ ಸಾರ್ಥಕ ಮಾಡಿಕೊಳ್ಳುವ ಬಯಕೆ. ಹಾಗಾಗಿ ಕೆಲವೊಮ್ಮೆ ಕೆಲವು ಪ್ರತಿಭೆಗಳಿಗೆ ಓದು ಮುಖ್ಯವಾಗುತ್ತದೆಯೇ ಹೊರತು ಪ್ರತಿಭೆಯಲ್ಲ. ಆದರೆ ಇಲ್ಲಿ ಹೇಳುತ್ತಿರುವುದು ಪ್ರತಿಭೆಯೂ ಹೌದು, ಇಂಜಿನಿಯರೂ ಹೌದು. ಹಳ್ಳಿಯಲ್ಲಿ ಯಕ್ಷಗಾನ ನೋಡಿ ಬೆಳೆದಿದ್ದ ನಗರದ ದಂಪತಿಗೆ ಒಬ್ಬನೇ ಮಗ. ರಜೆಯಲ್ಲಿ ಅಜ್ಜನ ಮನೆಗೆ ಹೋಗಿದ್ದಾಗ 5-6 ವರ್ಷದ ಮಗು ಇರುವಾಗಲೇ ಯಕ್ಷಗಾನದ ಚಂಡೆಯ ಸದ್ದಿಗೆ ಹೆಜ್ಜೆ ಹಾಕುವ ಪರಿ ನೋಡಿ ಬೆಂಗಳೂರಿನಲ್ಲಿ ಗುರುವನ್ನು ಹುಡುಕಿ ಯಕ್ಷಗಾನ ಕಲಿಸಿದರು. ಯಕ್ಷದೇಗುಲ ಮೋಹನ್ ಹೊಳ್ಳ ಮತ್ತು ಕೆ ಕೃಷ್ಣಮೂರ್ತಿ ತುಂಗ ಇವರು ಅವನಿಗೆ ಗುರುಗಳು. ಆ ಕಲಿಕೆಯ ಸಾಫಲ್ಯ ಕಂಡದ್ದು ರಾಷ್ಟ್ರಮಟ್ಟದ ಪೋಗೋ ಅಮೇಜಿಂಗ್ ಕಿಡ್ಸ್ ಅವಾರ್ಡ್ಸ್ 2005 ಸ್ಪರ್ಧೆಯಲ್ಲಿ. ಈ ಸ್ಪರ್ಧೆಯಲ್ಲಿ ಯಕ್ಷಗಾನ ಕುಣಿತಕ್ಕೆ ಅತ್ಯುತ್ತಮ ನೃತ್ಯ ವಿಭಾಗದ ಪ್ರಶಸ್ತಿ ಸಿಕ್ಕಾಗ ಆ ಬಾಲಕನ ವಯಸ್ಸು ಇನ್ನೂ 9. ಮಗನೇನು ಪ್ರಶಸ್ತಿ ಹೊಗಳಿಕೆ ಗಳಿಸುವುದರ ಜೊತೆಗೆ ಆಲಿಯಾ ಭಟ್ ಇನ್ನಿತರ ದೊಡ್ಡ ಕಲಾವಿದರ ಸಂಪರ್ಕಕ್ಕೆ ಬಂದ. ಆದರೆ ತಂದೆ ತಾಯಿಗೆ ಕಲಾಶಾಲೆಗೆ ಹೋಗೊಟ್ಟು ಪಾಠಶಾಲೆಯ ವಿದ್ಯೆ ತಲೆಗೆ ಹತ್ತದಿದ್ದರೆ ಏನಪ್ಪಾ ಎನ್ನುವ ಚಿಂತೆ. ಆದರೆ ಹುಟ್ಟು ಕಲಾವಿದನಾಗಿದ್ದ ಆತ ಕಲೆಯ ಜೊತೆಗೆ ಕಲಿಕೆ ಕಡೆ ಗಮನ ಕೊಟ್ಟು ಎಲ್ಲರ ಮನಸೆಳೆದ.
ಯಕ್ಷಗಾನದಲ್ಲೂ ಮುಂದೆ, ಶಾಲೆಯಲ್ಲೂ ಮುಂದೆ ಇದ್ದು ಭವಿಷ್ಯ ಕಟ್ಟಿಕೊಂಡ. ಹಿರಿಯ ಯಕ್ಷಗಾನ ಕಲಾವಿದರಾದ ಚಿಟ್ಟಾಣಿ ರಾಮಚಂದ್ರ ಹೆಗಡೆ, ಕೊಂಡಾಕುಳಿ ರಾಮಚಂದ್ರ ಹೆಗಡೆ, ಮೊಳಕೂರು ಕೃಷ್ಣಯಾಜಿ ಇನ್ನಿತರರ ಜೊತೆ ಹೆಜ್ಜೆ ಹಾಕಿರುವ ಅನುಭವ ಈ ಕಲಾವಿದನಿಗೆ ಇದೆ. ಈಗ ಉನ್ನತ ವ್ಯಾಸಂಗ ನಿರತನಾಗಿದ್ದುಕೊಂಡು ದೂರದ ಅಮೆರಿಕಾದಲ್ಲಿ ಸಹ ಗೆಜ್ಜೆ ಕಟ್ಟಿ ಹೆಜ್ಜೆ ಹಾಕಿ ಕುಣಿಯುತ್ತಿದ್ದಾನೆ. ಯಾವ ಪಾತ್ರವಾದರೂ ಸೈ ಎನ್ನುವ ಈತ ಅಭಿಮನ್ಯು, ರಾವಣ, ಭಸ್ಮಾಸುರ, ವೃಷಕ್ಸೇನ, ಕಂಸ, ಭದ್ರಸೇನ, ವೀರಮಣಿ ಇತ್ಯಾದಿ ಪಾತ್ರಗಳಲ್ಲೂ ಮಿಂಚಿದ್ದಾನೆ.
ಚಿನ್ನ ದಿನ್ನ ದಿನ್ನ ಹೊಂದಗೊಡನು ಇಲ್ಲಿಂದ, ನಾಳೆ ಒಂದು ದಿನದ ಗೋವಿಂದ, ನಾಳೆ ಒಂದು ದಿನದ ಗೋವಿಂದ.
ಮನುಮತ ಪ್ರತಿರೂಪ, ಮನುಮತ ಪ್ರತಿರೂಪ, ಮನುಮತ ಪ್ರತಿರೂಪ.
ಇನ್ನು ಯಕ್ಷಗಾನದ ಚಂಡೆ ಬಾರಿಸುವುದರಲ್ಲೂ ಸಹ ಪರಿಣಿತಿ ಇದೆ. ಸಾಧಾರಣವಾಗಿ ಯಕ್ಷಗಾನದಲ್ಲಿ ಒಂದು ಮುಂಡಾಸು ಹಾಕಿಕೊಂಡು ಅಥವಾ ಒಂದು ಕಿರೀಟ ಹಾಕಿಕೊಂಡು ಕುಣಿಯುವುದಿದೆ. ಆದರೆ ಇವರು ಜೋಡು ಮುಂಡಾಸು ಹಾಕಿಕೊಂಡು, ಅಂದರೆ ಎರಡು ಮುಂಡಾಸು ಹಾಕಿಕೊಂಡು ವಿನೂತನವಾಗಿ ರಂಜಿಸಿದ್ದು ಸಹ ಇದೆ. ಈಗಾಗಲೇ ಓದಿನ ಜೊತೆ ಜೊತೆಯಲ್ಲಿ 1000ಕ್ಕೂ ಹೆಚ್ಚು ಪ್ರದರ್ಶನ ನೀಡಿದ ಈ ಬಹುಮುಖ ಪ್ರತಿಭೆ ಯಕ್ಷಗಾನ ಕಲಿತದ್ದು ಒಂದೇ ಅಲ್ಲ, ಕಲಿಸಿದ್ದೂ ಇದೆ. ಓದು, ಕಲೆ, ಕ್ರೀಡೆ, ಕ್ವಿಜ್ಗಳ ಬಹುಮುಖ ಪ್ರತಿಭೆ ಈ ಶಶಾಂಕ್ ಕಾಶಿ. ಈ ಶಶಾಂಕ್ ಕಾಶಿ ಪ್ರತಿಭಾ ಕಾಶಿ ಮತ್ತು ಮಂಜುನಾಥ ಕಾಶಿ ಇವರ ಸುಪುತ್ರ.
ತಂದೆ ತಾಯಿ ಮಾಡಿದ ಪುಣ್ಯ, ಜೊತೆಗೆ ವಂಶ ಪಾರಂಪರ್ಯವಾದಂತಹ ಯಾವುದೋ ಒಂದು ಶ್ರೀರಕ್ಷೆ ಇವತ್ತು ಶಶಾಂಕನ ರೂಪದಲ್ಲಿ ನಮ್ಮ ನೆಲದಲ್ಲಿ ಜನ್ಮ ತಾಳಿದೆ. ಈ ಪ್ರತಿಭೆಯನ್ನ ಇಲ್ಲಿಗೆ ದಯವಿಟ್ಟು ತಂದೆ ತಾಯಿಗಳು, ಹಿರಿಯರು ಇಲ್ಲಿಗೆ ಮೊಟಕುಗೊಳಿಸದೆ ನಿಲ್ಲಿಸದೆ, ಹಾಗಂತೇಳಿ ಯಕ್ಷಗಾನದಲ್ಲಿ ಮುಂದುವರಿಬೇಕಂತಲ್ಲ, ಈ ಪ್ರತಿಭೆಗೆ ಇನ್ನೂ ಹೆಚ್ಚಿನ ಅವಕಾಶಗಳು ಸಿಗುವಂತೆ ಮುಂದುವರಿಸೋದಕ್ಕೆ ಎಲ್ಲಾ ರೀತಿಯ ಪರಿಸರ ಪರಿಕರಗಳನ್ನ ಅವಕಾಶ ಮಾಡಿಕೊಡಬೇಕು.
ಈ ಸಂಚಿಕೆ ನಿಮಗೆ ಇಷ್ಟವಾಯ್ತಲ್ಲ, ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ subscribe ಮಾಡಿ, ಅದರ ಜೊತೆ ಜೊತೆಯಲ್ಲೇ ಇಂತಹ ವಿಷಯಗಳನ್ನ ಇತರರಿಗೂ share ಮಾಡಿ. ಮತ್ತೆ ಭೇಟಿಯಾಗೋಣ ಹೊಸ ವಿಷಯದೊಂದಿಗೆ. ಧನ್ಯವಾದಗಳು.